ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆಯ ಅಂಗನವಾಡಿ ಕೇಂದ್ರದಲ್ಲಿ ಗರ್ಭಿಣಿಯರಿಗೆ ಮಾರ್ಗದರ್ಶನ ಸಭೆಯ ಪಟ್ಟಣದ ಭೋವಿ ವಡ್ಡರ ಓಣಿಯಲ್ಲಿ ಮಾರ್ಗದರ್ಶನ ಸಭೆ ಆಯೋಜಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಹುಷನ ಭಾಷಾ ಜಮಾದಾರ್ ವಹಿಸಿದ್ದರು. ಯೂನಿಯನ್ ಅಧ್ಯಕ್ಷರಾದ ಶ್ರೀಮತಿ ನೀಲಮ್ಮ ಪಾಟೀಲ್ ಹಾಗೂ ಅಂಗನವಾಡಿ ಕೇಂದ್ರದ ಮೇಲ್ವಿಚಾರಕಿ ಸರೋಜಾ ಪೂಜಾರಿ ಅವರು ಗರ್ಭಿಣಿಯವರಿಗೆ ಗರ್ಭಾವಸ್ಥೆ ಅವಧಿಯಲ್ಲಿ ಸಮತೋಲನದ ಆಹಾರ ಸೇವೆಯನ್ನು ಮಾಡುವುದು ಅಗತ್ಯವಾಗಿದೆ. ಅತಿ ಹೆಚ್ಚು ಪ್ರೋಟೀನ್, ವಿಟಮಿನ್ ಹಾಗೂ ಮಿನರಲ್ಸ್ ಇರುವ ಆಹಾರ ಪದಾರ್ಥಗಳಾದ ತರಕಾರಿ, ನೆನೆಸಿದ ದ್ವಿದಳ ಧಾನ್ಯಗಳು, ಮೊಟ್ಟೆ ಹಾಗೂ ನಿಯಮಿತವಾದ ಹಾಲು ಸೇವನೆ ಅವಶ್ಯಕವಾಗಿದೆ. ಗರ್ಭಿಣಿ ತಾಯಂದಿರು ಒಂದು ಆರೋಗ್ಯಪೂರ್ಣ ಸಮಾಜದ ನಿರ್ಮಾಣದಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರ ನಿರ್ವಹಿಸುತ್ತಾರೆ. ಅದು ಸಾಧ್ಯವಾಗಬೇಕಾದರೆ ಆರೋಗ್ಯವಂತ ಮಕ್ಕಳನ್ನು ಸಮಾಜಕ್ಕೆ ನೀಡಬೇಕಾಗಿದೆ. ಈ ಉದ್ದೇಶಕ್ಕಾಗಿ ಇಲಾಖೆಯು ಮಹತ್ವದ ಕಾರ್ಯಕ್ರಮಗಳನ್ನು ನಡೆಸುತ್ತದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ನಿವೃತ್ತ ಶಿಕ್ಷಕ ಹುಲಿಗೆಪ್ಪ ಕಟ್ಟಿಮನಿ, ನಾಗಪ್ಪ ಬಳವಾಟ, ಲಕ್ಷ್ಮೀಬಾಯಿ ಬಳವಾಟ, ಮಂಜುಳಾ ಕಟ್ಟಿಮನಿ, ಕಾರ್ಯಕರ್ತೆಯರಾದ ಕಾಶಿಬಾಯಿ ಶರಣರ್, ಗುರುಬಸಮ್ಮ ಮಠ, ಗಂಗು ಡವಳೇಶ್ವರ, ರೇಣುಕಾ ಕಬಾಡೆ, ವಿದ್ಯಾ ನಾಡಕರ್ಣಿ, ದೇವಕಿ ಬಡಿಗೇರ್, ಅನಸೂಯ ಪತ್ತಾರ್ ಹಾಗೂ ವಾರ್ಡಿನ ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಸಜ್ಜನ ಜೊತೆಗೆ ಶ್ರೀಶೈಲ್ ಸಜ್ಜನ, Mtvnewskannada. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಎಂಟಿವಿ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಹುಷನ್ ಬಾಷಾ ಜಮಾದಾರ್ ಇವರು ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕಂತ ಅವರಲ್ಲಿ ಕೇಳ್ಕೊತೀನಿ. ಅದರಂತೆ ಹನುಮಂತಣ್ಣ
ಹುಡುಗಪ್ಪ ಕಟ್ಟಿಮನಿ ನಿವೃತ್ತಿ.
ಹುಲ್ಗಪ್ಪಣ್ಣ ಕಟ್ಟಿಮನಿ ನಿವೃತ್ತ ಶಿಕ್ಷಕರು ಇವರು ಮುಖ್ಯ ಅತಿಥಿಗಳಾಗಿ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಂತ ಕೇಳ್ಕೊತೀನಿ. ಅದರಂತೆ ಅಣ್ಣ ಬಳವಾಟ್ ಇವರು ಕೂಡ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಬೇಕಂತ ಅವರಲ್ಲಿ ಕೇಳ್ಕೊತೀನಿ.
ಅವ್ರ ಧರ್ಮ ಪತ್ನಿ ಲಕ್ಷ್ಮೀ.
ಲಕ್ಷ್ಮೀಬಾಯಿ ಬಳವಾಟ ಇವರು ಕೂಡ ಅತಿಥಿ ಸ್ಥಾನವನ್ನು ವಹಿಸಬೇಕು ಅಂತ ಹೇಳಿ ಕೇಳ್ಕೊತೀನಿ. ಮಂಜುಳಾ ಕಟ್ಟಿಮನಿ ಇವರು ಕೂಡ ಅತಿಥಿ ಸ್ಥಾನವನ್ನು ವಹಿಸ್ಬೇಕಂತ ಕೇಳ್ಕೊತೀನಿ. ಅದರಂತೆ ನಮ್ಮ ಇಲಾಖೆಯ ಮೇಲ್ವಿಚಾರಕಿಯರಾದಂತಹ ಸರೋಜ ಪೂಜಾರಿ ಕೂಡ ಅತಿಥಿ ಸ್ಥಾನವನ್ನು ವಹಿಸ್ಬೇಕಂತ ಅವರಲ್ಲಿ ಕೇಳ್ಕೊತೀನಿ. ಇದೀಗ ತಾನೇ ಎಲ್ಲ ಸ್ಥಾನವನ್ನು ಅಲಂಕರಿಸಿದ ಆ, ಎಲ್ಲರಿಗೂ ಗಣ್ಯಮಾನ್ಯರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ, ಈಗ ಪೂರಕ ಪೌಷ್ಟಿಕಾಹಾರದ ಬಗ್ಗೆ ಹ್ಮ್, ಇವತ್ತಿನ ದಿವಸ ಹೇಳ್ತಾ ಇದ್ದೀವಿ. ಅದರಂತೆ ನಮ್ಮ ಗನಿಸಾಬ್ ಮಖಾಂದಾರ ಇವರಿಗೆ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದರಂತೆ ಶ್ರೀಶೈಲ ಸಜ್ಜನ್ ಇವರಿಗೂ ಕೂಡ ನಮ್ಮ ಇಲಾಖೆ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿವಸ ಪೂರಕ ಪೌಷ್ಟಿಕ ಆಹಾರ ಹಾಗೂ ಗರ್ಭಿಣಿ ತಾಯಂದಿರಿಗೆ ತಾಯಂದಿರ ಸಭೆ ಮಾಡುವ ಸಲುವಾಗಿ ಪ್ರಾಸ್ತಾವಿಕವಾಗಿ ನಮ್ಮ ವಲಯದ ಮೇಲ್ವಿಚಾರಕಿಯರಾದಂಥ ಸರೋಜಾ ಪೂಜಾರಿ ಇವರು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಅವ್ರಲ್ಲಿ ಕೇಳ್ಕೊತೀನಿ.
ಅಂಗನವಾಡಿ ಕಾರ್ಯಕರ್ತೆಯರ ಯೂನಿಯನ್ ಅಧ್ಯಕ್ಷರಾದಂಥ ಬೋರಾವತಿಯರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಇಲ್ಲಿ ಬಂದಂಥ ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರಿಗೆ, ತಾಯಂದಿರಿಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಪ್ರಾಸ್ತಾವಿಕವಾಗಿ ಇವತ್ತು ಈ ಒಂದು ಪೌಷ್ಟಿಕ ಆಹಾರ ಶಿಬಿರ, ಈ ಪೌಷ್ಟಿಕ ಆಹಾರ ಗರ್ಭಿಣಿ ಬಾಣಂತಿಯರಿಗೆ ಅತಿ ಮುಖ್ಯವಾಗಿ ಪೌಷ್ಟಿಕ ಆಹಾರ ಬೇಕು. ಈಗ ಮೊದಲ ಏನೈತಿ, ನಾವೆಲ್ಲ ಇವೇನು ಮಾ ಏನ್ ಮಾಡ್ಬೇಕು, ಇದನ್ನೆಲ್ಲ ಕಟ್ ಮಾಡಿಂದ ಇದಕ್ಕ ನೀವು ನಾರ್ಮಲ್ ಆಗಿ ಏನಿರುತ್ತೆ, ಜೋಳದ ಹಿಟ್ಟಿರ್ತದ, ಗೋಧಿ ಹಿಟ್ಟಿರ್ತದ, ಅಕ್ಕಿ ಹಿಟ್ಟಿರ್ತದ, ಮನೆ ಹಾಕಿ ದಪಾಟಿ ಮಾಡಿದ್ರ ಅಂದ್ರೆ ಎಲ್ಲರೂ ತಿಂತಾರೆ. ಒಂದೇ ಸೂಡ್ನ್ಯಾಗ ಅಷ್ಟ್ರು ತಿಂತಾರೆ, ಎಲ್ಲರಿಗೂ ವಿಟಮಿನ್ಸ್ ಜೀವಸತ್ವವನ್ನು ಕೊಡೋದತ್ತ. ಆಮೇಲೆ ಇವು ಮೊಳಕೆ ಕಾಳುಗಳು ನಾರ್ಮಲ್ ಆಗಿ ಈಗ ಈಗಂತೂ ಬಜಾರ್ದಾಗಂತೂ ಸಿಕ್ಕೇ ಸಿಗ್ತಾವ ನಾರ್ಮಲ್ ಆಗಿ. ಇಲ್ಲಿ ಮೊಳಕೆ ಕಾಳುಗಳಂತೂ ಮೊಳಕೆ ಕಾಳುಗಳನ್ನಂತೂ ಗರ್ಭಿಣಿ ಬಾಣಂತಿಯರು ದಿನಕ್ಕಿಷ್ಟರ ಸೇವಿಸಬೇಕು. ಹಸಿದೆ ನೀವು ಬೇಯಿಸಿ ತಿನ್ನೋದ್ರಿಂದ ಅದ್ರ ಸತ್ ನೀವು ಸ್ವಚ್ಛವಾಗಿ ತೊಳೆಯೋದನ್ನ ಏನೈತಿ ಅದು ಸ್ವಲ್ಪ ಸ್ವಲ್ಪನ ಏನೈತಿ ಮುಂಜಾನೆ ಎದ್ದುಗಳನ್ನ ಇಷ್ಟಿಷ್ಟು ಕಾಳುಗಳನ್ನು ತಿನ್ಬೇಕು. ಮೊಟ್ಟೆ ಕೊಡ್ತೀವಿ ಈ ಅಂಗನವಾಡಿ ಕೇಂದ್ರದಿಂದ ಮೊಟ್ಟೆ ಬರ್ತದ, ಮೊಟ್ಟೆ ಸೇವಿಸ್ರಿ. ಹಾ, ಮುಂಜಾನೆ ಒಂದು ಗ್ಲಾಸ್ ಹಾಲು, ಆಮೇಲೆ ಐತಿ ಮೊಳಕೆ ಕಾಳು, ಇವೆಲ್ಲ ಇದು ಏನೈತಿ. ಆಮೇಲೆ ನಿಮ್ಮಲ್ಲಿ ಇದು ಹತ್ತರಿಕೆ ಅಂತ ಹೇಳಿ ಸಿಗ್ತೈತಿ ಹೊಲದಾಗ, ಹೌದಾ? ಅದ್ರೊಳಗೆ ಏನಿರ್ತದ, ಪತ್ರ ಹರಿದ್ರ ಇರ್ತೈತೆ. ಅದು ಭಾರಿ ಗರ್ಭಿಣಿ ಬಾಣಂತಿಯರಿಗಂತೂ ಅದು ಹತ್ರಕ್ಕೆ ಪಲ್ಯ ಅಂತ ಏನಿರ್ತೈತಲ್ಲ ಅದ್ರಾಗ ಪತ್ರ ಹರಿತಿರ್ತೈತಿ. ಅಗದಿ ಅದು ಜಾಸ್ತಿ ಏನೇ ಜಾಸ್ತಿ ವಿಟಮಿನ್ಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಇದನ್ನ ಇದನ್ನ ಯೂಸ್ ಮಾಡ್ರಿ. ಗರ್ಭಿಣಿ ಬಾಣಂತಿ ತಪ್ಪಲ ಪಲ್ಯ ಜಾಸ್ತಿ ತಿನ್ಬೇಕು, ಮೊಳಕೆ ಕಾಳುಗಳು ಜಾಸ್ತಿ ತಿನ್ಬೇಕು, ಮೊಟ್ಟೆ, ದಿನ ಒಂದು ಗ್ಲಾಸ್ ಹಾಲು. ಈಗ ಇದಕ್ಕೆ ಹೋಗಿರ್ತೀರಿ, ಎಲ್ಲಿ ಬಜಾರ್ಗೆ ಹೋಗಿರ್ತೀರ, ಇಲ್ಲಿ ಏನೋ ಸಂತಿಗಂತ ಹೋಗಿರ್ತಾರ. ಸಂತಿಗೆ ಹೋದಾಗ ನೀವ್ ಏನ್ ಮಾಡ್ತೀರಿ, ಏನೂ ತರಲ್ಲ. ಮೊದಲು ಏನ್ ಹೇಳ್ತೀರಿ, ಬಜ್ಜಿ ತಗೊಂಬ ಅಂತ ಹೇಳ್ತೀರಿ, ಹೌದಾ? ಬಜ್ಜಿ ಏನಂದ್ರ ಬಜ್ಜಿ ತಗೊಂಬಂತ್ರಿ. ಬಜ್ಜಿ ತಗೊಂಬರೋದಲ್ಲ, ಅದನ್ನೇ ಒಂದ್ ಡಜನ ಬಾಳೆಹಣ್ಣು ತಗೊಂಬರ್ರಿ. ಬಾಳೆಹಣ್ಣು ಅದ್ರಲ್ಲಿ ವಿಟಮಿನ್ಸ್ ಜಾಸ್ತಿ ಇರೋದ್ರಿಂದ ಬಾಳೆಹಣ್ಣು ತಿನ್ಬೇಕು. ದಿನಕ್ಕೊಂದು ಗರ್ಭಿಣಿ ಬಾಣಂತಿ ಅಂತೂ ಒಂದು ಬಾಳೆಹಣ್ಣು ತಿನ್ಬೇಕು. ಒಂದು ಬಾಳೆಹಣ್ಣಿನಿಂದ ಎಷ್ಟು ಜೀವಸತ್ವ ಬರ್ತದ ಅಂದ್ರ, ಒಂದು ನೀವು ಏನು ಬಜ್ಜಿ ಗಿಜ್ಜಿ ಬಜಾರ್ದಾಗ ಹೋದ್ರೆ ಏನಿಲ್ಲ, ಒಂದ್ ಡಜನ್ ಬಾಳೆಹಣ್ಣು ತಗೊಂಬ ಅಂತ ಹೇಳ್ಬೇಕು. ಇಲ್ಲ ನೀವ್ ಏನ್ ಮಾಡ್ತೀರಿ, ಬಜ್ಜಿ ತಗೊಂಬಾ, ಬ್ಯಾರೆ ತಗೊಂಬಾ, ಸೇವ ತಗೊಂಬಾ, ಇವೆಲ್ಲ ಬಿಡ್ಬೇಕು. ಜಾಸ್ತಿ ಏನೈತಿ ಯೂಸ್ ಮಾಡ್ಬೇಕು. ಇವೆಲ್ಲ ಟೊಮಾಟೊ ದಿನ ದಿನಕ್ಕೆ ಏನೇ ಸೌತೆಕಾಯಿ, ಹೀರಿಕಾಯಿ, ಆ ಬದ್ನಿಕಾಯಿ, ಗಜ್ರಿ. ಗಜ್ರಿ ಒಳಗೆ ಏನಾಗಿತ್ತ ಜಾಸ್ತಿ ವಿಟಮಿನ್ ಎ ಇರ್ತ. ವಿಟಮಿನ್ ಎ ಅಂದ್ರ ಮಕ್ಕಳಿಗೂ ತಿನ್ನಿಸ್ಬೋದು. ಮಕ್ಕಳಿಗೆ ನೀವು ಏನೈತಿ ಈಗ ಮೂರಿಂದ ಇದು ಹುಟ್ಟಿದ ಇದು ಆರು ತಿಂಗಳಿಂದ ಆ ಆರು ವರ್ಷದ ಮಕ್ಕಳಿಗೆ ಏನಾದ್ರು ನೀವು ತಿನ್ನ ತಿನ್ನಿಸ್ಬೋದು. ಅದನ್ನೇ ಒಬ್ಬೊಬ್ರು ಏನ್ ಮಾಡ್ತಾರ, ಜಾಸ್ತಿ ಮೂರಿಂದ ಆರು ವರ್ಷದ ಮಕ್ಳಿಗೆ ಏನ್ ಮಾಡ್ತಾರ, ಪಲಾವ್ ಗಿಲಾವ್ ಅದು ಗಜ್ರಿ ಬೆಲ್ಲ ಹಾಕಿ ಅದನ್ನೇನೋ ಇದು ಮಾಡ್ತಾರ. ಹಂಗೇನ ಅದ್ರಲ್ಲಿಂದನೇ ಏನೈತಿ, ವಿಟಮಿನ್ ಮಕ್ಕಳ ಕಣ್ಣುಗಳು ಜಾಸ್ತಿ ಇದು ಇರ್ತಾವು. ವಿಟಮಿನ್ ಏನೇನಂದ್ರ ಗಜ್ರಿದೊಳಗ ವಿಟಮಿನ್ ಎ ಇರ್ತೈತಿ. ಈ ಹುಳಿ ಪದಾರ್ಥ, ಈ ಹುಂಚೆ ಹುಳಿ ಏನಂದ್ರ ಇದು ಇರ್ತೈತಲ್ಲ, ಹುಣಸಿ ಚಿಗುರು ಅಂತ ಇರ್ತಲ್ಲ, ಅದ್ರಾಗ ಸಿ ವಿಟಮಿನ್ ಇರ್ತ, ಅದ್ರಾಗ ಸ್ಕರ್ವಿ ರೋಗ ಬರಲ್ಲ. ಆ ಕೆಲವೊಂದು ವಿಟಮಿನ್ ಇವೇನ್ ಹಂಗೆ ಇವೇನ್ ಬಿಡವ, ಇದನ್ನೇನ್ ತಿನ್ನೋದು ಅದನ್ನೇನ್ ತಿನ್ನೋದಲ್ಲ, ಎಲ್ಲದ್ರಾಗೂ ಒಂದು ವಿಟಮಿನ್ಸ್ ಅದ, ಅದು ಮನುಷ್ಯನಿಗೆ ಅತಿ ಮುಖ್ಯವಾಗಿ ಬೇಕಾ ಬೇಕಾಗುತ್ತದೆ. ಹಿಂಗಾಗಿ ಇಷ್ಟು ಹೇಳಿ ನಾನು ಒಂದೆರಡು ಮಾತು ಅವರು ಪೌಷ್ಟಿಕಾಹಾರ ಶಿಬಿರ ಬಗ್ಗೆ ಮಾತಾಡಕ್ಕೆ.
ವೇದಿಕೆಯ ಮೇಲೆ ಆಸೀನರಾದಂಥ ಗಣ್ಯರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಪೂರಕ ಪೌಷ್ಟಿಕ ಆಹಾರ ಮತ್ತು ತಾಯಂದಿರ ಸಭೆ ಈ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಬೇಕು ಅಂತ ಹೇಳಿ ಹೇಳಬೇಕಾದಂಥ ಉದ್ದೇಶ. ಇವತ್ತು ಎಲ್ಲರೂ ಜನ್ರೇಷನ್ ಆದ್ರೆ ಈಗ ಕ ಕಂಪ್ಯೂಟರ್ ಯುಗ ಐತಿ ಖರೆ, ಆದ್ರೆ ಬಾಳೆತನ ಆದ ತಕ್ಷಣ ಅದೇನು ಗಿಂಬದ ಹಾಲು ಅಂತ ಇರ್ತೈತಲ್ಲ, ಆ ಹಾಲನ್ನ ನಾವು ಮಕ್ಕಳಿಗೆ ಕುಡಿಸ್ಬೇಕು. ಅದು ಕುಡಿಸಿದ್ರ ನಾವು ಮುಂದೆ ಎಷ್ಟೇ ವಯಸ್ಸಾದ್ರೂ ಸಹಿತ ಅದರ ಜೀವಸತ್ವದ ಮೇಲೆ ಯಾವುದೇ ರೋಗ ಬಂದ್ರೂ ಸಹಿತ ತಡೆಗಟ್ಟುವಂತಹ ಶಕ್ತಿ ಆ ಒಂದು ಹಾಲಲ್ಲಿ ಇರ್ತೈತಿ.
ರೋಗ ನಿರೋಧಕ
ಅದಕ್ಕಾಗಿ ನೀವು ಬಾಣಂತಿಯರು, ನೀವೆಲ್ಲ ಕಟ್ಟಿ ಮೇಲೆ ಕುಂತಿರ್ತೀರಿ ಅಜ್ಜಿಗಳು, ನೀವೇನ್ ಹೇಳ್ಬೇಕಂತಂದ್ರ ಬಾಣಂತನ ಆದ ತಕ್ಷಣ ಹಾಲನ್ನ ಹಿಂಡಿ ಚೆಲ್ಲಬಾರ್ದು. ಅದೇ ಹಾಲನ್ನ ಮಲ್ ಸ್ವಚ್ಛವಾಗಿ ಇದನ್ನ ಮಾಡ್ಕೊಂಡು ಆ, ಮಗುವಿಗೆ ಕುಡಿಸ್ಬೇಕು ಅಂತ ಹೇಳಿ ನೀವು ಹೇಳ್ಬೇಕಾಗತ್ತ. ಇನ್ನೊಂದು ಮಾತು ಅಂದ್ರೆ, ಇಷ್ಟೋ ತನಕ ನಮ್ಮ ಮೇಲ್ವಿಚಾರಕಿಯರು ಹೇಳಿದ್ರು ಎಲ್ಲ ಈ ತರ ಆ, ಪೌಷ್ಟಿಕ ಆಹಾರನ ಸೇವಿಸಬೇಕು ಅಂತ ಹೇಳಿ. ಯಾಕೆ ಸೇವಿಸ್ಬೇಕು? ನಾವು ಒಬ್ಬರೇ ಇದ್ದ ಹೊತ್ತಿನಾಗ ಸಿಂಗಲ್ ಫೀಡಿಂಗ್ ತಿಂತೀವಿ. ಈಗ ಮ ಮೊದಲು ಒಳಗ ಮಗು ಬೆಳಿತಾ ಇರ್ತೈತಿ. ಮಗು ಬೆಳೆಯುವ ಹೊತ್ನಾಗ ಇಂಥವೆಲ್ಲ ಪಲ್ಯಗಳನ್ನ ತಿಂದ್ರ ಮಗು ಸದೃಢವಾಗಿ ಬೆಳಿತೈತಿ. ಮುಂದೆ ನಾವು ಸಮಾಜಕ್ಕ ಸದೃಢವಾದಂತಹ ಮಗು ಕೊಡ್ಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಸ್ಥಳೀಯವಾಗಿ ಸಿಗುವಂತಹ ಪದಾರ್ಥಗಳಿವು. ಇವತ್ತು ಹತ್ರಿಕಿ ಇರ್ಬೋದು, ಇವತ್ತು ಈ ಯಾವುದು ಗಿರ್ಸಾಲಿ ಪಲ್ಯ ಇರ್ಬೋದು, ಈ ಪಾಲಕ್ ಪಲ್ಯ ಇರ್ಬೋದು, ಈ ಹಸಿ ಉಳ್ಳಾಗಡ್ಡಿ ಇರ್ಬೋದು, ಈ ನಮ್ಮ ಆ, ಮುಲ್ಲಂಗಿ ಪಲ್ಯ ಇರ್ಬೋದು, ಆಮೇಲೆ ಹಸಿ ಮೆಣಸಿನ್ಕಾಯಿ ಇರ್ಬೋದು. ಹಿಂಗೆಲ್ಲ ನಾವು ಒಂದ್ ರೊಟ್ಟಿ ಊಟ ಮಾಡಲ್ಲಿ ಇವೆಲ್ಲ ಬಾಡಿಸ್ಕೊಂಡು ತಿಂದ್ರೆ ಎರಡು ರೊಟ್ಟಿ ಊಟ ಮಾಡ್ತೀವಿ. ಹಾಗಾಗಿ ಮಗು ಆ, ಸದೃಢವಾದಂತ ಮಗು ಹುಟ್ಲಕ ಒಂದು ಅನುಕೂಲ ಆಗ್ತೈತಿ ಅನ್ನುವಂಥ ಉದ್ದೇಶದಿಂದ ಪ್ರತಿ ತಿಂಗಳ, ಪ್ರತಿ ಎರಡು ತಿಂಗಳ, ಮೂರ್ ತಿಂಗಳ, ತಿಂಗಳಿಗೆ, ವಾರಕ್ಕೆ ಒಂದ್ಸಲ ಎಲ್ಲ ಅಂಗನವಾಡಿ ಕೇಂದ್ರದಲ್ಲಿ ಕೂಡ ಈ ತರ ನಾವು ಸಭೆಗಳನ್ನ ಮಾಡಿ ಆ ಎಲ್ಲರ ಜನರಿಗೆ ತಿಳಿಸ್ತಾ ತಿಳಿಸ್ತಾ ಇರ್ತೀವಿ. ಅದೇ ತರನಾಗಿ ಇಲ್ಲಿನೂ ಕೂಡ ಇವತ್ತೊಂದು ಈ ಸಭೆಯನ್ನ ಏರ್ಪಡಿಸಿದ್ದ ಏರ್ಪಡಿಸಿದ್ದಾರೆ ನಮ್ಮ ಈ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು. ಅದಕ್ಕೆ ಇದ್ರ ಸದುಪಯೋಗನ ನೀವೆಲ್ಲರೂ ತಗೊಳ್ಬೇಕು. ಯಾಕಂತಂದ್ರೆ ನಾವು ಬರೇ ಹೇಳೋದು, ನೀವು ಹಂಗ ಕೇಳೋದು, ಮತ್ ಹಂಗೆ ಹೋಗಿ ಅದನ್ನೇ ಮಾಡೋದು ಅಂತಲ್ಲ. ಎಲ್ಲ ಕಾಯಿಪಲ್ಯ ದಿನ ಆ, ಒಂದರೆ ಪಲ್ಯ ದಿನಸ ತಿನ್ಬೇಕು. ಬರೇ ಕಾಳು ದಿನಸ ಬರೇ ಇದು ತಿನ್ನೋದಕ್ಕಿಂತಲೂ ಒಂದರೆ ಕಾಯಿಪಲ್ಯ ನೀವು ಆ, ಗರ್ಭಿಣಿ ಮತ್ತು ಬಾಣಂತಿಯರು ಕೂಡ ಇದನ್ನ ತಿನ್ಬೇಕು. ಈ ಬಾಣಂತಿಯರು ಏನ್ ಮಾಡ್ತಾರ, ಇಲ್ಲ ಬಿಸಿನೇ ತಿನ್ಬೇಕು ಅಂತೇಳಿ ಬರೇ ದಿನ ಸಜ್ಕ ಮಾಡೋದು, ದಿನ ಅನ್ನ ಮಾಡೋದು, ಒಂದೇ ತರನಾಗಿ ಅವ್ರಿಗೆ ಹೋಗಂಗಿಲ್ಲ. ಮಗುವಿಗೆ ಹಾಲು ಬರಂಗಿಲ್ಲ, ಮಗುವಿಗೆ ಹಾಲು ಬರಂಗಿಲ್ಲ ಅಂತ ಮತ್ತೆ ದವಾಖಾನೆಗೆ ಹೋಗ್ತೀರಿ. ಮತ್ತೆ ದವಾಖಾನೆಗೆ ಮತ್ತೆ ಗುಳಿಗೆ ಕೊಡ್ತಾರ. ಆ ಗುಳಿಗೆಲಿಂದ ಮತ್ತೊಂದ್ ತರ ಮತ್ತೆ ಇದು ಆಗುತ್ತೆ. ಅದು ಬರ್ಲಾರ್ದಂಗ ನೋಡ್ಕೊಳ್ಳುವಂತಹ ಕರ್ತವ್ಯ ನಿಮ್ಮದು. ತಾಯಿ ಮತ್ತು ಮಗು ಇಬ್ರು ಸದೃಢ ಸದೃಢವಾಗಿರ್ಬೇಕು ಅಂತಂದ್ರ ಈ ಸ್ಥಳೀಯವಾಗಿರುವಂತಹ ಎಲ್ಲ ಕಾಯಿಪಲ್ಯಗಳನ್ನ ತಿನ್ಬೇಕು. ಇನ್ನೊಂದು, ಈ ಮೊಳಕೆ ಕಾಳು ಇಟ್ಟಾರ ಇಲ್ಲಿ. ಈ ಮೊಳಕೆ ಕಾಳು ಅಂತಂದ್ರ ನಾವು ಈ ನೆನೆಸಿ ತಿನ್ನುವುದರಿಂದ ಎರಡು ತರ ಲಾಭ ಆಗುತ್ತೆ ನಮ್ಗ. ಹೆಂಗಾಗುತ್ತ ಲಾಭ ಅನ್ಬೋದು ನೀವು. ಈಗ ಈ ಕಾಳನ್ನ ನೆನೆಸ್ತೀರಿ ನೀವು, ನೆನೆಸಿದ ತಕ್ಷಣ ಹಸಿ ಕಾಳನ್ನು ಎರಡು ಕಾಳರೆ ಬಾಯಿಗೆ ಹಾಕೋತೀವಿ ನಾವು ಹೆಣ್ಮಕ್ಳದ್ದು ಅದು ರೂಢಿ, ಹೌದಾ? ಎರಡು ಕಾಳರೆ ಅದು ಹೊಟ್ಟೆಗೆ ಹೋಗುತ್ತೆ. ಎರಡು ತರ ಲಾಭ ಆಗುತ್ತೆ ನಮಗ. ನೆನೆಸಿದ ಕಾಳು ತಿಂದ್ರ ದೇಹಕ್ಕೂ ವಿಟಮಿನ್ ಎ ಸಿ ಸಿ ಸಿಗ್ತೈತಿ. ಮತ್ತ ಮುಂದ ನಮ್ಗೆ ಉಳಿತಾಯ, ಕಟ್ಗಿ ಉಳಿತಾಯನೂ ಆಕೈತಿ. ಮತ್ತ ಈಗೆಲ್ಲ ಕಟ್ಟಿಗೆ ಅವ್ರು ಮಾಡೋರೇ ಕಡಿಮೆ ಆಗ್ಯಾರ, ಗ್ಯಾಸ್ ಉಳಿತಾಯನೂ ಆಗ್ತೈತಿ. ಹಾಗಾಗಿ ಮೊಳಕೆ ಕಾಳನ್ನು ಕೂಡ ತಾವು ಯಾವುದೇ ಕಾಳಿರ್ಲಿ, ಇವತ್ತು ಹುರುಳಿ ಕಾಳಿರ್ಲಿ, ಇವತ್ತು ಮೆಟ್ಗಿ ಕಾಳಿರ್ಲಿ, ಇವತ್ತು ಹುರುಳಿ ಕಾಳು ಹೆಂಗ್ ನೆನೆಸ್ಬೇಕ್ರಿ ಅಂತೀರಿ ನೀವು. ಅದಿಲ್ಲ, ಸಂಜೆ ಸಾಯಂಕಾಲ ನೆನೆ ಹಾಕಿದ್ರಂದ್ರ ಹೊತ್ತೊಂಡ್ಲೆ ನೆಂದ್ ಬಿಡ್ತಾವ. ಮುಂಜಾನೆ ಎದ್ದು ಒಂದೇ ಉಗ ಕುದಿಸ್ರಿ ನೀವು, ಎಷ್ಟು ಹಣ್ಣು ಕುದ್ದು ಬಿಡ್ತೈತಿ. ಹಂಗೆ ಮಾಡ್ಕೊಂಡು ತಿನ್ನಿಸ್ಬೇಕು. ಮತ್ತ ಅದ್ರದ್ದು ಕಟ್ ಇರ್ತೈತಿ ನೀರು, ಆ ಕಟ್ಟಿಂದ ನೀವು ಸಾರು ಮಾಡ್ಬೋದು. ಸಾರು ಸಾರು ಮಾಡಿನೂ ಸೇವಿಸ್ಬೋದು, ಅದನ್ನು ವೇಸ್ಟ್ ಮಾಡಬಾರ್ದು. ಹಂಗಾಗಿ ಎಲ್ಲಾ ತರನಾದ ಪೌಷ್ಟಿಕ ಆಹಾರವನ್ನ ತಿನ್ನಿಸ್ಬೇಕು ಅಂತ ಹೇಳ್ತಾ, ಆ, ಇವತ್ತು ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಗಣ್ಯಮಾನ್ಯರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು
ಒಳಗೆ ರೊಟ್ಟಿ ಪಲ್ಯ ಎಲ್ಲದಕ್ಕೂ ಇನ್ಕ್ಲೂಡ್ ಆಗ್ತದೆ. ಇದು ಒಂದೊಂದೇ ಮಾಡೋದು ಬೇಡ, ಎಲ್ಲನೂ ಅದಕ್ಕೆ ಹಾಕಿಬಿಡ್ರಿ. ನಾವು ಉಡುಪಿಲಿ ಹೋಟೆಲ್ಗೆ ಹೋದಾಗ ಅದೇ ಸಾಂಬಾರು, ಅದು ಎಷ್ಟು ರುಚಿ ಉಡುಪಿ ಹೋಟ್ಲ್ ಅಂತಾವು.
ಹೌದು.
ಮೂರ್ತಿ ಪಾಟೀಲ್ ಇವರಿಗೂ ನಾನು ಅಂಗನವಾಡಿ ಇಲಾಖೆಯಿಂದ ನಾವು ಸಹಾಯಕರಿಂದ ಮೇಳದ ಪರವಾಗಿ ವಂದನೆಗಳು. ಅದೇ ರೀತಿಯಾದಂಥ ನಿವೃತ್ತಿ ಶಿಕ್ಷಕರಾದಂಥ ಹೊಲೆಯಪ್ಪ ಕಟ್ಟಿಮನಿ ಸರ್ ಸರ್ ಇವರು ಕೂಡ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಒಳ್ಳೆಯ ಮಾಹಿತಿಯನ್ನು ಹೇಳಿದರು, ಚಂದ ಇದು ಹೇಳಿದರು ಅವರು ನಮ್ಗೆ. ಅದು ನಮ್ಮ ಇಲಾಖೆ ಪರವಾಗಿ ಮತ್ತು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಪರವಾಗಿ ನಾನು ವಂದನಾರ್ಪಣೆಯನ್ನು. ಅದೇ ರೀತಿಯಿಂದ ನಾನು ನಮ್ಮ ಇಲಾಖೆಯ ಪರ ನಮ್ಮ ಇಲಾಖೆ ವತಿಯಿಂದ ಶ್ರೀಮತಿ ಸರೋಜಿನಿ ಪೂಜಾರಿ ಮೇಡಮ್ ಇವರಿಗೂ ನಮ್ಮ ಇಲಾಖೆ ಪರವಾಗಿ ಮತ್ತು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ವತಿಯಿಂದ ವಂದನಾರ್ಪಣೆಯನ್ನು. ಅದೇ ರೀತಿಯಿಂದ ಹಿರಿಯರಾದಂಥ ನಾಗಪ್ಪ ಬಲವಾಟ ಕಾಕ ಅವರಿಗೆ ಇವರು ನಮ್ಮ ಇದಕ್ಕೆ ಇಲಾಖೆ ಪರವಾಗಿ ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರ ಪರವಾಗಿ ವಂದನಾರ್ಪಣೆ ಅರ್ಪಿಸ್ ಅರ್ಪಿಸುತ್ತೇನೆ. ಅದೇ ರೀತಿ ತಾಯಂದಿರಾದಂಥ ಮಂಜುಳಮ್ಮ ಮತ್ತು ಲಕ್ಷ್ಮೀ ಅಮ್ಮ ಅವರಿಗೂ ಕೂಡ ನಮ್ಮ ಇಲಾಖೆ ಪರವಾಗಿ ಮತ್ತು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಪರವಾಗಿ ವಂದನಾರ್ಪಣೆ.
ಹ್ಮ್, ಮಂಜುಳಾ ಲಕ್ಷ್ಮೀಬಾಯಿ ಲಕ್ಷ್ಮೀಬಾಯಿ
ಅದೇ ರೀತಿಯಾದಂಥ ನಮ್ಮ ಸಹೋದರರಾದಂಥ ಸರ್ ಬಸ್ ಮಕಾಂದರಣ್ಣವರು, ಆಮೇಲೆ ಬಸ್ಸು ಇವರಿಗೂ ಕೂಡ ನಮ್ಮ ಇಲಾಖೆ
ಮಕಾಂದಾರ. ಪತ್ರಕರ್ತ.
ಶ್ರೀಶೈಲ್ ಸಜ್ಜನ್.
ಹಾಂ ಶ್ರೀಶೈಲ್ ಸಜ್ಜನ್ ಇವರಿಗೂ ಕೂಡ ನಮ್ಮ ಇಲಾಖೆಯ ಪರವಾಗಿ ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಪರವಾಗಿ ವಂದನಾರ್ಪಣೆ.